ಪಕ್ಷಕ್ಕೆ, ಕೊತ್ತೂರು ಮಂಜಣ್ಣ ಅವ್ರಿಗೆ, ಆದಿ ನಾರಾಯಣ ಅವ್ರಿಗೆ. ಇವತ್ತು Kolar ಜಿಲ್ಲಾ K P C C ಕಾರ್ಮಿಕರ ವಿಭಾಗದ ವಕ್ತಾರರಾಗಿ ಮೇಲೇರಿ ಯಲ್ಲಪ್ಪರನ್ನು ಮಾಡಿರೋದು ತುಂಬ ಸಂತೋಷ ನನಗೆ. ಯಾಕೆಂದರೆ ಅವ್ರು ಸಂಘಟನೆ ಮಾಡೋದ್ರಲ್ಲಿ ಚತುರರು, ಕಷ್ಟಪಟ್ಟು ಸಂಘಟನೆ ಮಾಡಿರ್ತಾರೆ, ಓಡಾಡ್ತಾರೆ. ಅವರು ಮಾಡಿದ್ದಕ್ಕೆ ಇವತ್ತು ನಮಗೆ ಜಿಲ್ಲಾಧ್ಯಕ್ಷರು ನಮ್ಮ ರಾಜಣ್ಣ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಒಂದು ಸೆಲೆಕ್ಟ್ ಮಾಡಿದ್ದೀರಾ, ಒಳ್ಳೆ ಚತುರರು ಅವರು, ಹಳ್ಳಿಯಲ್ಲಿ ಓಡಾಡ್ತಾರೆ, ಸಂಘಟನೆ ಮಾಡೋದ್ರಲ್ಲಿ ನಂಬರ್ ಒನ್ ಅವರು. ನೀವು ದೇವರು ಅವ್ರಿಗೂ ಒಳ್ಳೇದು ಮಾಡಲಿ. ಇದು ಮ- ನಮ್ಮ ಉದ್ದೇಶ ಇಷ್ಟೇ, ನೀವು ಪಂಚಾಯತ್ ವೈಸು ಹೋಬಳಿ ವೈಸು ಸಂಘಟನೆ ಮಾಡಬೇಕು ಕಾರ್ಮಿಕರು. ಈಗ ಈಗ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಕೋಸ್ಕರ ಮುಂದಿನ ಚುನಾವಣೆ ಲೋಕಸಭೆ ಚುನಾವಣೆ ಬರ್ತದೆ. ಆ ಹಿತದೃಷ್ಟಿಯಿಂದ ಲೋಕಸಭಾ ಚುನಾವಣೆ ಆಗಲಿ, ವಿಧಾನಸಭಾ ಚುನಾವಣೆ ಆಗಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮುಂದಿನ ಚುನಾವಣೆಗಳು ಬರುತ್ತೆ. ಅದು ಮ- ಅದು ಎದುರಿಸಬೇಕಾದ್ರೆ ನೀವು ಹೋಬಳಿ ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಂಘಟನೆ ಮಾಡಿ ನಮ್ಮ ಕ- ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು.
నేను చూస్తున్నాను, నేను చూస్తున్నాను. ఇంత ముందు చెప్తాను ఫస్ట్ ఫోన్ చేస్తాను.
ಆಮೇಲೆ ಇನ್ನೊಂದು ಅಷ್ಟೇ, ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜುನಾಥ ಆಗಿರ್ಬೋದು, ಆದಿನಾರಾಯಣ ಅವರು ಅವ್ರ ಕೈಯನ್ನು ಬಲಪಡಿಸಿ ನಾವು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಮತಗಳನ್ನು ಕೊಡಿಸಿ ಜಯಬೇರಿಸಿ ಬೇಕಾಗಿ ನಿಮ್ಮೆಲ್ಲ ನಾವು ಮನವಿ ಮಾಡ್ತೀವಿ.
నేను చూస్తున్నాను.